ಹಾಯ್ ಹಲೋ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, welcome to my channel. And ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇದ್ದೀರಾ, ತುಂಬ ಅಂದರೆ ತುಂಬ ಧನ್ಯವಾದಗಳು. ಸೊ ಇವತ್ತಿನ ವಿಶೇಷತೆ, ನಾವು ಬಂದಿದ್ದೀವಿ ಮಲ್ಲೇಶ್ವರಂನಲ್ಲಿ ಇರುವಂತಹ ಬೆಂಗಳೂರು ಕೆಫೆ. ಇದು ತುಂಬ ಅಂದರೆ ತುಂಬ ಫೇಮಸ್, ವೈರಲ್ ಆಗಿದೆ. ಲೈಕ್ Rameshwaramನಲ್ಲಿ ಯಾವ ರೀತಿ ಒಂದು ತುಂಬ ಕ್ರೌಡ್ ನೋಡಿರ್ತೀರಾ, ಅದೇ ರೀತಿಯಾದಂತಹ ಕ್ರೌಡು ನೀವು ಬೆಂಗಳೂರು ಕೆಫೆನಲ್ಲಿ ನೋಡ್ತಾ ಇರ್ಬೋದು. ಎಷ್ಟು ಕ್ರೌಡ್ ಅಂದರೆ ನಿಮಗೆ ನಿಲ್ಲಕ್ಕೂ ಜಾಗ ಇರಲ್ಲ, ಕೂರಕ್ಕೂ ಜಾಗ ಇರಲ್ಲ. ಕೂತ್ಕೊಂಡಿರೋದು ಎಲ್ಲ, ಎಲ್ಲೆಲ್ಲಿ ಮೆಟ್ಲು ಸಿಕ್ಕುತ್ತೆ ಎಲ್ಲ ಅಲ್ಲೇ ಕೂತ್ಕೊಬಿಟ್ಟಿರ್ತಾರೆ. ಅದರಲ್ಲೂ ನಾವು ಹೋಗಿದ್ದು ನೈಟ್ ಆಗಿತ್ತು. ನೈಟು 9 ಗಂಟೆಲೂ ಎಷ್ಟು ಕ್ರೌಡ್ ಇದ್ದಾರೆ ನೋಡ್ತಾ ಇದ್ದೀರಾ. ಆ್ಯಂಡ್ ಟೋಕನ್ ತಗೊಂಡು ಜನ ಎಲ್ಲ ಯಾವ ರೀತಿ ಫುಡ್ಗೋಸ್ಕರ ಕಾಯ್ತಾ ಇದ್ದಾರೆ ಅಂತ ನಿಮ್ಗೆ ಆಲ್ರೆಡಿ ಕಾಣಿಸ್ತಿದೆ. ಇನ್ನು ಹೈಜೀನ್ ಅಂತ ಬಂದರೆ, ಹೈಜೀನಲ್ಲಿ ನಾವು ಹೋಗಿದ್ದ ದಿನ ಅಂತೂ ತುಂಬ ಅಂದರೆ ತುಂಬ ಹೈಜೀನ್ ಆಗಿತ್ತು, ತುಂಬ ಕ್ಲೆನ್ಲಿನೆಸ್ ಆಗಿತ್ತು, ನೀಟಾಗಿತ್ತು. ಹೈಜೀನ್ ಬಗ್ಗೆ ಎರಡು ಮಾತೇ ಇಲ್ಲ, ಸ್ವಚ್ಛತೆ ಟಾಪ್ ನಾಚ್ ಆಗಿತ್ತು. ಬಟ್ ಕ್ರೌಡ್ ಅಂತೂ ಸಿಕ್ಕಾಪಟ್ಟೆ. ನೀವು ನೋಡ್ತಾ ಇದ್ದೀರಾ, ಮೇಯ್ನ್ ರೋಡ್ ಪಕ್ಕದಲ್ಲೇ ಇರುವಂತಹ ಬೆಂಗಳೂರು ಕೆಫೆ. ತುಂಬ ಅಂದರೆ ತುಂಬ ವೆರೈಟಿ ಆಫ್ ಡಿಶಸ್ ಇಲ್ಲಿ ಸಿಕ್ಕುತ್ತೆ. ನಾನಿಲ್ಲಿ ತೋರಿಸ್ತಾ ಇರೋ ಹಾಗೆ ಮಶ್ರೂಮ್ ಪಲಾವ್, ಖಾಲಿ ದೋಸೆ, ರವಾ ದೋಸೆ, ಪುಳಿಯೋಗರೆ, ಸ್ಯಾಫ್ರನ್ ಕೇಸರಿ ಬಾತ್, ಇನ್ನು ಫ್ರೂಟ್ ಸಲಾಡ್ ಅಥವಾ ಜ್ಯೂಸಸ್ ಆಗಿರ್ಬೋದು, ಗೀ ರೈಸ್ ಆಗಿರ್ಬೋದು, ಟೊಮೊಟೊ ದೋಸೆ, ರವಾ ಇಡ್ಲಿ, ಆನಿಯನ್ ದೋಸೆ, ತುಂಬ ಹಲವಾರು ಇಲ್ಲಿ ಬಜ್ಜಿ ಆಗಿರ್ಬೋದು. ಇಲ್ಲಿ ನೋಡ್ತಾ ಇದ್ದೀರಾ ಕಾಂಬೋಸ್ ಆಗಿರ್ಬೋದು, ರೈಸ್ ಕಾಂಬೋಸು, ಬೇರೆ ಬೇರೆ ತುಂಬ ವೆರೈಟೀಸ್ ಆಫ್ ಡಿಶಸ್ ಎಲ್ಲ ಇದೆ. ತುಂಬ ಕ್ರೌಡ್ ಜಾಸ್ತಿ ಇದೆ. ಬಿಲ್ಲಿಂಗಲ್ಲಂತೂ ಕ್ಯೂ ಸಿಕ್ಕಾಪಟ್ಟೆ ಇರುತ್ತೆ. ಬಿಲ್ಲಲ್ಲಂತೂ ನಿಂತ್ಕೊಂಡು, ಆ ಕ್ಯೂನಲ್ಲಿ ನಿಂತ್ಕೊಂಡು ನಾವಂತೂ ತಗೊಳ್ಳೋಕ್ಕಾಗಲ್ಲ. ಹಾಗಾಗಿ ಇಲ್ಲಿ ಒಂದು ಸೆಲ್ಫ್ ಸರ್ವಿಸ್, ಒಂದು ನಾವೇ ಸೆಲ್ಫ್ ಆರ್ಡರ್ ಮಾಡ್ಕೊಳ್ಳೋದಕ್ಕೆ ಒಂದು ಟೋಲ್ ಮೆಷಿನ್ ಇಟ್ಟಿರ್ತಾರೆ ಸೈಡಲ್ಲಿ. ಅದನ್ನು ಯೂಸ್ ಮಾಡಿಕೊಂಡು ನಾವು ಇಲ್ಲಿ ಆರ್ಡರ್ ಮಾಡ್ತಾಯಿದ್ದೀವಿ. ಸೊ ನಾವೀಗ ಲೈಟಾಗಿರಲಿ ಸ್ವಲ್ಪ ಅಂತಂದ್ಬಿಟ್ಟು ಒಂದು ರವಾ ಇಡ್ಲಿ ಆ್ಯಂಡ್ ಸ್ವೀಟ್ ಪೊಂಗಲ್ ತೊಗೊಳ್ತಾ ಇದ್ದೀವಿ. ಇನ್ನು ಇದರ ಪ್ರೈಸ್ ನೋಡೋದಕ್ಕೆ ಹೋದರೆ ನಿಮಗೆ ಪೊಂಗಲ್ 80 ರುಪೀಸ್ ತೋರಿಸ್ತಿತ್ತು. ಆ್ಯಂಡ್ ಇನ್ನು ರವಾ ಇಡ್ಲಿ 70 ರೂಪಾಯಿ ತೋರಿಸ್ತಿತ್ತು. ಯಾರೆಲ್ಲ ನಿಮಗೆ ಗೊತ್ತಿರುತ್ತೆ ಔಟ್ಸೈಡ್ ಎಷ್ಟು ಪ್ರೈಸ್ ಇರುತ್ತೆ ಅಂತ. ಪ್ರೈಸು ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸುತ್ತೆ, because ಈ ಒಂದು ದೊಡ್ಡ ಹೋಟೆಲ್ ಆಗಿರೋದ್ರಿಂದ ಪ್ರೈಸಸ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಸೊ ಪ್ರೈಸು ನಾವು ತೊಗೊಂಡಿದ್ದು ಕೇವಲ 2 ಐಟಮ್, ಒಂದು ರವಾ ಇಡ್ಲಿ, ಒಂದು ಸ್ವೀಟ್ ಪೊಂಗಲ್. ಅದಕ್ಕೆ 150 ರೂಪಾಯಿ ನಾವು ಪೇ ಮಾಡ್ತಾಯಿದ್ದೀವಿ. ಯಾಕಂತಂದರೆ ಬಿಲ್ಲಲ್ಲಿ ತುಂಬ ಕ್ಯೂ ಇತ್ತು, ತುಂಬ ಕ್ಯೂ ನಿಂತ್ಕೊಂಡು ತೊಗೊಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಈ ಒಂದು ಸೆಲ್ಫ್ ಸರ್ವಿಸ್ ಟೂಲ್ ಏನಿದೆ ಇದರಲ್ಲೇ ನಾವು ಆರ್ಡರ್ ಮಾಡ್ಕೊಳ್ತಾ ಇದ್ದೀವಿ. 150 ರುಪೀಸ್ ಪೇ ಮಾಡಿದ್ಮೇಲೆ ನಮಗೆ ಟೋಕನ್ ಸಿಕ್ತು. ಕ್ಯೂ ನೋಡಿ ಯಾವ ರೀತಿ ಮೂವ್ ಆಗ್ತಾಯಿದೆ ಅಂತ. ನಾವು ಬಂದಾಗಂತೂ ಸಿಕ್ಕಾಪಟ್ಟೆ ಕ್ಯೂ ಇತ್ತು.
ಇನ್ನು ಕ್ರೌಡ್ ನೋಡಿ ಯಾವ ರೀತಿ ತೊಗೊಂಡು ಬರ್ತಾ ಇದ್ದಾರೆ ಅಂತ. ಇದು ಕೌಂಟರ್, ಇಲ್ಲಿ ಸೆಲ್ಫ್ ಸರ್ವಿಸ್ ಆಗಿರುತ್ತೆ. ಇಲ್ಲಿ AC ಅಂದರೆ ಅವ್ರು ಸರ್ವಿಸ್ ಮಾಡೋ ಥರದ್ದು ಏನೂ ಇರಲ್ಲ, ಸರ್ವಿಸ್ ರೂಮ್ ಇರಲ್ಲ, ಇಲ್ಲಿ ಸೆಲ್ಫ್ ಸರ್ವಿಸ್ ನಾವೇ ಮಾಡ್ಕೋಬೇಕಾಗತ್ತೆ. ಇನ್ನು ನೋಡಿ ಯಾವ ರೀತಿ ಜಾಗ ಇಲ್ದಿರ ಮೆಟ್ಲು ಮೇಲೆಲ್ಲ ಕೂತ್ಕೊಂಡಿದ್ದಾರೆ. ಅಂದರೆ ಜಾಗ ಇದೆ, ಬಟ್ ಅಷ್ಟು ಫುಲ್ ಕ್ರೌಡ್ ತುಂಬೋಗಿದೆ ಸಿಕ್ಕಾಪಟ್ಟೆ. ಹಾಗಾಗಿ ನಾವು ದೋಸೆ ಎಲ್ಲ ಆರ್ಡರ್ ಮಾಡೋದಕ್ಕೆ ಹೋಗಲಿಲ್ಲ. ಯಾಕಂತಂದರೆ ನಾವೇನಾದರೂ ದೋಸೆ ಆರ್ಡರ್ ಮಾಡಿದ್ರೆ ಪುನಃ ಅಲ್ಲಿ ಅವರು ಟೈಮ್ ತೊಗೊಂಡು ದೋಸೆ ಜಾಸ್ತಿ ಜನ ಕೊಟ್ಟಿದ್ರೆ ಅದನ್ನು ಅವರು ಪ್ರಿಪೇರ್ ಮಾಡಿ ನಮಗೆ ಕೊಡೋದಕ್ಕೆ ಟೈಮ್ ಆಗುತ್ತೆ ಅಂತ ನಾವು ಇಡ್ಲಿ ಮತ್ತು ಸ್ವೀಟ್ ಪೊಂಗಲ್ ತೊಗೊಂಡ್ವಿ. ಯಾಕಂದರೆ ಈ ರವೆ ಇಡ್ಲಿ ಆಲ್ರೆಡಿ ಆಗಿರುತ್ತೆ, ಸ್ವೀಟ್ ಪೊಂಗಲ್ಲು ರೆಡಿ ಇರುತ್ತೆ, ತಕ್ಷಣ ಕೊಡ್ತಾರೆ ಅನ್ನೋ ಒಂದು ಬೇಸಿಸ್ ಮೇಲೆ ನಾವು ಈ ಎರಡು ಆರ್ಡರ್ ಮಾಡಿದ್ವಿ. ಇಲ್ಲಿ ಕೆಲವೊಂದು ಪದಾರ್ಥಗಳು ಈ ಒಂದು ಕೌಂಟರ್ನಲ್ಲಿ ಸಿಗುತ್ತೆ, ಇನ್ನು ಬೇರೆ ಪದಾರ್ಥಗಳು ಬೇರೆ ಕೌಂಟರ್ನಲ್ಲಿ ಸಿಗುತ್ತೆ. ಇಲ್ಲಿ ಇಡ್ಲಿ ಕೌಂಟರ್ ಆಗಿತ್ತು, ಬಟ್ ಇಲ್ಲಂತೂ ಇಡ್ಲಿ, ರವೆ ಇಡ್ಲಿ ಖಾಲಿ ಆಗೋಗಿತ್ತು. ಅವರು 10 ನಿಮಿಷ ಆಗುತ್ತೆ ಅಂತಂದರು, ಹಾಗಾಗಿ ನಾನು ವೆಯ್ಟ್ ಮಾಡ್ತಾ ಇದ್ದೆ. ಮೀನ್ ವೈಲ್ ಅವರ ಸರ್ವಿಸ್ ಯಾವ ರೀತಿ ಇರುತ್ತೆ, ಅವರ ಕಿಚನ್ನಲ್ಲಿ ಯಾವ ರೀತಿ ಅವ್ರು ಸರ್ವ್ ಮಾಡ್ತಾ ಇದ್ದಾರೆ, ಅದೆಲ್ಲ ನಿಮಗೆ ಒಂದು ಗ್ಲಿಮ್ಸ್ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ತುಂಬ ಜನ ಇಲ್ಲಿ ಇಡ್ಲಿ ಸಾಂಬಾರು ತಗೋತಾ ಇದ್ರು, ತುಂಬ ಇಡ್ಲಿ ಚಟ್ನಿ, ಇಡ್ಲಿ ಸಾಂಬಾರು ತಗೋತಾ ಇದ್ರು, ಪ್ಲೇನ್ ಇಡ್ಲಿ ಪ್ಲಸ್ ರವೆ ಇಡ್ಲಿ ನಾವೇನು ಆರ್ಡರ್ ಮಾಡಿದ್ವಿ ಅದಕ್ಕಂತೂ ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು. 10-20 ಜನ ಎಲ್ಲ ಬಂದು ರವೆ ಇಡ್ಲಿ ಹೇಳ್ತಿದ್ರು, because ಇವ್ರು 10 ನಿಮಿಷ ತಗೊಳ್ತಾರೆ ಅಂತ. ಬಟ್ ಪೊಂಗಲ್ ಅಂತೂ ರೆಡಿ ಇರೋದ್ರಿಂದ ನಮಗೆ ಬಿಸಿ ಬಿಸಿ ಪೊಂಗಲ್ ಸಿಕ್ತು. ನೋಡಿ, ಇದು ಬಿಸಿ ಬಿಸಿ ಪೊಂಗಲ್, ಅದ್ರ ಮೇಲೆ ಯಾವ ರೀತಿ ಒಂದು ತುಪ್ಪ ಹಾಕ್ಕೊಟ್ಟಿದ್ದಾರೆ ಅಂತ. ತುಂಬ ಅಂದರೆ ತುಂಬ ತುಪ್ಪ ಹಾಕಿದ್ರು, ಗೀ ಅಂತೂ ತುಂಬ ಜಾಸ್ತಿ ಆಗಿತ್ತು. ಆ್ಯಂಡ್ ಅನ್ನ ಕಾಣಿಸ್ತಾನೆ ಇಲ್ಲ, ಫುಲ್ ಪಿಚಡಿ ಆಗೋಗಿತ್ತು ಅನ್ನ. ಸ್ವೀಟ್ ಪೊಂಗಲ್, ಖಾರ ಪೊಂಗಲ್ಗಳಲ್ಲಿ ಅನ್ನ ಯಾವತ್ತೂ ಈ ರೀತಿ ಪಿಚಡಿ ಥರನೇ ಮಾಡ್ತಾರೆ. ಹಾಗಾಗಿ ಇದು ಆ ರೀತಿ ಬಿಸಿ ಬಿಸಿ ತಿಂದಾಗ ತುಂಬ ಚೆನ್ನಾಗಿರುತ್ತೆ ಅನ್ನೋ ಒಂದು ಇದ್ರ ಮೇಲೆ ಫುಲ್ ಅನ್ನ ಈ ರೀತಿ ಆಗಿರುತ್ತೆ. ನನಗಂತೂ ಸ್ವೀಟ್ ಪೊಂಗಲ್ ತುಂಬ ಚೆನ್ನಾಗಿತ್ತು, ಬಟ್ ಸ್ವಲ್ಪ ಸಿಹಿ ಜಾಸ್ತಿ ಆಗಿತ್ತು. ಯಾರಿಗೆಲ್ಲ ಸಿಹಿ ಜಾಸ್ತಿ ಇಷ್ಟ ಆಗಲ್ಲ ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ತುಂಬ ಸಿಹಿ ಇದೆ ಅಂತ. ಆವಾಗ ನೀವು ಬೇರೆ ಏನಾದರೂ ಆರ್ಡರ್ ಮಾಡ್ಬೋದು. ಬಟ್ ನಮಗಿದು ಸ್ವಲ್ಪ ಸಿಹಿ ಜಾಸ್ತಿ ಅನ್ನಿಸ್ತು, ಬಟ್ ಟೇಸ್ಟ್ ಅಂತೂ ಚೆನ್ನಾಗಿತ್ತು ಸ್ವೀಟ್ ಪೊಂಗಲ್. ಇನ್ನು ನಿಮಗೆ ಈ ರೀತಿ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ತಿನ್ನೋದಕ್ಕೆ ಒಬ್ಬೊಬ್ರಿಗೆ ಖುಷಿ ಇರುತ್ತೆ, ಯಾಕಂದರೆ ರುಚಿ ಚೆನ್ನಾಗಿರುತ್ತೆ. ನನಗಂತೂ ಯಾವಾಗಲೂ ರೋಡ್ ಸೈಡ್ ತಿನ್ನೋದ್ರಲ್ಲಿ ತುಂಬ ಖುಷಿಯಾಗಿರುತ್ತೆ. ಹಾಗಾಗಿ ನಾವು ಮಲ್ಲೇಶ್ವರಂ ಸ್ಟ್ರೀಟ್ ಫುಡ್ ತಿನ್ನೋಣ ಅಂತಲೇ ಹೋಗ್ತಿದ್ದಿದ್ದು. ರೋಡಲ್ಲಿ ನಾವು ಹೋಗ್ಬೇಕಾದ್ರೆ ಈ ಒಂದು ಬೆಂಗಳೂರು ಕೆಫೆ, ಆ ಒಂದು ಕ್ರೌಡ್ ನೋಡಿ ನಮಗೆ ಇಷ್ಟ ಆಯಿತು, ತಿನ್ನಬೇಕು ಅಂತ. ಚೆನ್ನಾಗಿತ್ತು. ಗೋಡಂಬಿ, ದ್ರಾಕ್ಷಿ, ತುಪ್ಪ ಎಲ್ಲ ಜಾಸ್ತಿ ಯಥೇಚ್ಛವಾಗಿ ಹಾಕಿದ್ರು, ತುಂಬ ಚೆನ್ನಾಗಿತ್ತು. ರುಚಿ ಅಂತೂ ಯಥೇಚ್ಛವಾಗಿ ಏನು ತುಪ್ಪ ಎಲ್ಲ ಹಾಕಿರೋದಕ್ಕೆ ತುಂಬ ಚೆನ್ನಾಗಿತ್ತು. ಸೊ ನೋಡಿ, ಇಡ್ಲಿ ವಡೆ ಎಲ್ಲ ಯಾವ ರೀತಿ ಜನ ತೊಗೊಂಡು ಹೋಗ್ತಾ ಇದ್ದಾರೆ ಅಂತ. ಇನ್ನು ನಾವು ರವಾ ಇಡ್ಲಿ ಏನು ಆರ್ಡರ್ ಮಾಡಿದ್ವಿ ಅದಕ್ಕೆ ವೆಯ್ಟ್ ಮಾಡ್ತಿದ್ವಿ. ಮೀನ್ ವೈಲ್ ಈ ಕಡೆ ದೋಸೆ ಸೆಕ್ಷನಲ್ಲಿ ನೋಡಿ ಎಷ್ಟು ದೋಸೆ ಹೋಗ್ತಾ ಇದೆ ಅಂತ. ತುಂಬ ಅಂದರೆ ತುಂಬ ಕ್ರೌಡ್. ದೋಸೆ ಇಡ್ಲಿಗಂತೂ ತುಂಬ ಅಂದರೆ ತುಂಬ ರಶ್ಶು. ಬೇರೆ ಫುಡ್ಸನ್ನು ಆರ್ಡರ್ ಮಾಡ್ತಾಯಿದ್ರು. ಶಾವಿಗೆ ಎಲ್ಲ ತುಂಬ ವೆರೈಟಿ ವೆರೈಟಿ ಶಾವಿಗೆ ಎಲ್ಲ ಇತ್ತು. ಅಂತೂ ಇಂತೂ ನಾವು ಆರ್ಡರ್ ಮಾಡಿರುವಂತಹ ಸಬ್ಬಕ್ಕಿ ಇಡ್ಲಿ ಬಂದೇ ಬಿಡ್ತು. ತುಂಬ ಕ್ರೌಡ್ ಇತ್ತು, ಆದರೆ ಬಿಸಿ ಬಿಸಿ ಇವಾಗ ತಾನೇ ತೆಗ್ದು ಕೊಟ್ಟಿರುವಂಥದ್ದು ಸಬ್ಬಕ್ಕಿ ಇಡ್ಲಿ. ವೆಯ್ಟ್ ಮಾಡಿದ್ದಕ್ಕೂ ಬಿಸಿ ಬಿಸಿ ಬಂದರೆ ತುಂಬ ಖುಷಿಯಾಗುತ್ತೆ. ಸೊ ನೋಡಿ, ಸಬ್ಬಕ್ಕಿ ಇಡ್ಲಿ ಬಂದಿದ ತಕ್ಷಣವೇ ನಾವು ಪಟ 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 ಅಂತ ತಿಂತಾಯಿದ್ದೀವಿ, ವೆಯ್ಟ್ ಮಾಡೋದಕ್ಕೂ ಹೋಗಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತೆ, ತುಂಬ ಬಿಸಿ ಬಿಸಿ ಸಾಫ್ಟಾಗಿದೆ.
ರವೆ ಇಡ್ಲಿಗೆ ಅವರು ಕೊತ್ತಂಬರಿ ಸೊಪ್ಪು, ಆಮೇಲೆ ಈ ಗೋಡಂಬಿ, ಆಮೇಲೆ ಸಾಗು ನೋಡಿ, ಸಾಗು ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ. ತುಂಬ ಅಂದರೆ ತುಂಬ ಸಖತ್ ಇಷ್ಟ ಆಯಿತು. ಅದರಲ್ಲಿ ಹಸಿರು ಕಲರ್ ಅದು ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಒಂದು ಗೊತ್ತಾಗ್ತಿರ್ಲಿಲ್ಲ ಬಿಸಿ ಇದ್ದಿದ್ದಕ್ಕೆ. ಬಟ್ ರುಚಿ ಅಂತೂ ತುಂಬ ಚೆನ್ನಾಗಿತ್ತು. ಕಡಲೆಬೇಳೆ ಎಲ್ಲ ಹಾಕಿದ್ರು. ಸಾಗು ಮತ್ತು ಚಟ್ನಿ ಎರಡು ಕೊಟ್ಟಿದ್ದರು. ತುಂಬ ಗಟ್ಟಿ ಚಟ್ನಿ, ಆಮೇಲೆ ಸಾಗುನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪನ ಬೆಣ್ಣೆನೋ ಹಾಕಿ ಕೊಟ್ಟಿದ್ದರು. ಅದಂತೂ ತುಂಬ ಚೆನ್ನಾಗಿತ್ತು. ನನಗಂತೂ ಎರಡು ಐಟಮ್ ನಾವೇನು ಆರ್ಡರ್ ಮಾಡಿದ್ವಿ, ಸ್ವೀಟ್ ಪೊಂಗಲ್ ಮತ್ತು ರವೆ ಇಡ್ಲಿ. ರವೆ ಇಡ್ಲಿ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ತುಂಬ ನನಗೆ ಸಖತ್ ಇಷ್ಟ ಆಯಿತು ರವೆ ಇಡ್ಲಿ. ಸ್ವೀಟ್ ಪೊಂಗಲು ಇಷ್ಟ ಆಯಿತು, ಬಟ್ ನನಗೆ ಸಿಹಿ ಅಷ್ಟು ಇಷ್ಟ ಆಗೋದಿಲ್ಲ. ತುಂಬ ಇಷ್ಟ ಇದ್ದರೆ, ಮೈಲ್ಡಾಗಿ ಇದ್ದರೆ ಇಷ್ಟ ಆಗುತ್ತೆ, ತುಂಬ ಸಿಹಿ ಇದ್ದರೆ ಅಷ್ಟು ಇಷ್ಟ ಆಗೋಲ್ಲ. ಹಾಗಾಗಿ ಎರಡರಲ್ಲಿ ನನಗೆ ರವೆ ಇಡ್ಲಿ ತುಂಬ ಇಷ್ಟ ಆಯಿತು. ತುಂಬ ಕ್ರೌಡ್ ಇತ್ತು. ಇದು main road, Malleshwaram main road ಏನು ಬರುತ್ತೆ, 18th ಕ್ರಾಸ್ಗೂ ಸ್ವಲ್ಪ ಹಿಂದೆ ಕಡೆನೇ ನಿಮಗೆ ಇದು ಸಿಕ್ಕುತ್ತೆ, ಬೆಂಗಳೂರು ಕೆಫೆ. ರಾಮೇಶ್ವರಂನಲ್ಲಿ ಯಾವ ರೀತಿ ಕ್ರೌಡ್ ಇದೆ ಅದೇ ರೀತಿ ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ರುಚಿ ಅಂತೂ ತುಂಬ ಚೆನ್ನಾಗಿತ್ತು. ಸೊ ನೀವು ನಿಮ್ಮ ಫ್ಯಾಮಿಲಿನ ಫ್ರೀ ಟೈಮಲ್ಲಿ ನೀವೇನಾದರೂ ಆ ಸೈಡ್ ಹೋದಾಗ ಅಥವಾ ಆ ಸೈಡ್ ಏನಾದರೂ ನೀವು ಇದ್ದರೆ ಖಂಡಿತವಾಗೂ ನೀವು ಇದನ್ನು ಟ್ರೈ ಮಾಡಬಹುದು. ತುಂಬ ಚೆನ್ನಾಗಿತ್ತು ರುಚಿಯಂತೂ. ಯಾರೆಲ್ಲ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿದ್ರೆ ಯಾವುದೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೀಗೆ ಹೇಳ್ತಾ thank you so much. ನನ್ನ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಮತ್ತೊಂದು ಒಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, thank you so much. ಇದೇ ರೀತಿ ಪ್ರೋತ್ಸಾಹ ನೀಡ್ತಾ ಇರಿ. ತುಂಬ ಅಂದರೆ ತುಂಬ ಧನ್ಯವಾದಗಳು ವೀಕ್ಷಕರೇ.